ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ಕೃಷಿ ಸಂಚಾರಿಯವರು ಅಜ್ಜನ್ನ ಮಾತಾಡಿಸ್ತಾ ಇದ್ದಾರೆ. ಬನ್ನಿ, ಅವರು ಹೇಗೆ ಮಾತಾಡಿಸ್ತಾರೆ, ಅವರು ವಿಡಿಯೋ ಚಿತ್ರೀಕರಣ ಹೇಗೆ ಮಾಡ್ತಾರೆ, ಅವರು ಕೃಷಿ ಮಾಡ್ತಕ್ಕಂತಹ ರೈತರ ಜೊತೆಗೆ ಹೇಗೆ ಮಾತಾಡ್ತಾರೆ ಅಂತಕ್ಕಂತಹ ಚಿತ್ರೀಕರಣ ಹೆಂಗೆ ಮಾಡ್ತಾರೆ ಅನ್ನೋ ತಿಳ್ಕೊಳ್ಳೋ ಸಲಾಗಿ ವಿಡಿಯೋ ಮಾಡಕತ್ತೀನಿ. ಬರ್ರಿ, ಅಜ್ಜರನ್ನ ಮಾತಾಡ್ಸೋಣ, ಆಮೇಲೆ ವಿನೋದ್ ಅವ್ರು ಮಾತಾಡಿಸ್ತಾರೆ. ನಮಸ್ಕಾರ ಅಜ್ಜ.
ನಮಸ್ಕಾರ.
ಆರಾಮದ್ಯಪ್ಪ?
ಆರಾಮಿಲ್ರಿ.
ಹಲೋ ಅಜ್ಜ, ಎಷ್ಟು ಚಂದ ಮಾತಾಡ್ತಿಲ್ಲ ಮರ ನೀನು? ಹಾ?
ತಗ ಮಾತಾಡ್ರಿ.
ಅಲ್ಲ, ಬಾಯಾಗ ಹಲ್ಲಿಲ್ಲ ಅಂದೆ ಆಗ್ಲೇ, ಆದ್ರ ಮಾತು ಎಷ್ಟ್ ಚಂದ ಅವರು.
ಮಾತಾಡಕ ಬರಲ್ಲ ಅಂದೆ.
ಮತ್ತೆ ಏನು ಚಂದ?
ಭಾಳ ಚಂದ ಮಾತಾಡ್ತಿ ಅಜ್ಜ. ನಿಜ ಹೇಳ್ಬೇಕಂದ್ರ ನೀ ಚಂದ ಮಾತಾಡ್ತಿ, ಅದ್ರ ಜೊತೆಗೆ ನೀ ನಮಗ ಬುದ್ಧಿ ಹೇಳ್ತಿ.
ಬುದ್ಧಿ ಹೆಂಗೆ ಹೇಳಕ್ ಬರ್ತ್ರಿ?
ಅಲ್ಲ, ಆಗ್ಲೇ ಹೇಳಿದೆಲ್ಲ, ಹಳ್ಳ್ಯಾಗ ಜೀವನ ಐತಪ್ಪ, ಸಿಟಿಯಾಗ ಏನೈತೆ, ಸುಮ್ಮನೆ ಕಾಂಕ್ರೀಟ್ ಮನಿ ಅದಾವು, ಹಳ್ಳ್ಯಾಗ ಬದುಕೈತಿ ಅಂತ ಹೇಳಿದೆ.
ಹ್ಞೂ, ಬದುಕೈತ್ ಬಿಡ್ರಿ, ಮತ್ತೆ ಏನು ಮಂದಿಗೆ ಏನಿಲ್ಲ.
ಅಲ್ಲ, ತಿನ್ನಕ್ ಕೂಳ್ ಇರೋದಲ್ಲ, ಈಗ ಬದುಕಿಗೆ ಆರೋಗ್ಯ, ಆರೋಗ್ಯ ಎಲ್ಲೈತಿ?
ಒಳ್ಳೆಗೆ ಐತ್ ಬಿಡ್ರಿ.
ಸಿಟಿ
ವಯಸ್ಸಿನವ್ರು ಅವ್ರು ಆರಾಮ್ ಇರ್ತಾವ್ರಿ, ದುಡಿಮೆಲ್ಲ ದುಃಖ.
ಹೆಂಗ ಆರಾಮ್ ಹೇಳಿ ನಿನ್ ಪ್ರಕಾರ?
ಬೇಸಿಗೆ ಊಟ ಮಾಡ್ತಾರೆ, ನೌಕರಿ ಮಾಡ್ತಾರೆ.
ಹ್ಮ್ ಹ್ಮ್
ಹೋಗಿ ನೌಕರಿ ಮಾಡಿ RCC ಮನೆ ಕುಂತ್ಕೊಂತಾರೆ. ನಾವೇನು ಮಾಡ್ತೀವಿ?
ಬೇಸಿಂದ ಅಜ್ಜ, ಬೇಸಂದಿ?
ಸಾಯಂ ದುಡಿಬೇಕು ಅವ್ನಿಗೆ. ಈಗ ಅದ ಬೇಸ್ರಿ ಈಗಿನ ಕಾಲದಾಗ.
ಏನಪ್ಪ, ನನಗಂತೂ ಗೊತ್ತಿಲ್ಲ. ನಾನು ಸಿಟಿ ಬಿಟ್ಟು ಹಳ್ಳಿಯಾಗ ಇರೋಣ ಅಂತೇಳಿ ಹಳ್ಳಿಯಾಗ ಮನಿ ಮಾಡೀನಪ್ಪ.
ಹಳ್ಳ್ಯಾಗ ಮನೆ ಮಾಡಿದ್ರೆ ಏನು ಬಿಡ್ರಿ, ಮತ್ತೆ ನೀವು ನೌಕರಿ ಐತಿ ಅಡ್ಡಾಡ್ತಾರೆ ನೀವು ಹಳ್ಳಿ ಹಳ್ಳಿ.
ಏನ್ ನೌಕರಿ ಇಲ್ಲ, ನಾನು ತಿರ್ಗಾಡೋ ರೈತನ ಮಗ.
ಅಲ್ಲ, ತಿರ್ಗಾಡ್ರಿ, ಮತ್ತೆ ಅದಕ್ಕೊಂದು ಇರ್ತೀರಿ.
ನಿಜ ನೀನು ಹೇಳೋದು, ಎಲ್ಲರೂ ಸ್ವಾರ್ಥಕ್ಕೆ ಬರ್ದಾಡ್ತಾರ.
ಅದಕ್ಕೆ ಇರ್ತೀರಿ. ನೀವು ಹಂಗೆ ಖಾಲಿ ಹಂಗೆ ಅಡ್ಡಾಡ್ತೀರಿ.
ಯಾರ ಮಾತಾಡಿ, ಯಾರ ಏನೋ ಮಾಡಿದ್ರು ಸ್ವಾರ್ಥ ಇರುತ್ತೆ, ಹೌದಿಲ್ಲಪ್ಪ?
ನೀವು ಹೆಂಗೆ ಖಾಲಿ ಅಡ್ಡಾಡಕ್ ಬರ್ತೀರಿ?
ಆದ್ರ ಸ್ವಾರ್ಥ ಇರ್ಬೇಕು.
ಐತ್ರಿ ನಿಮಗೆ.
ಸ್ವಲ್ಪ ಅದ್ರಾಗ ಒಂಚೂರು ನಿಸ್ವಾರ್ಥಿಯಾಗಿ ಬದುಕೋದ್ ಕಲಿಬೇಕು.
ಆಟ ಮತ್ತೆ ನೀವು ಕಲಿಬೇಕ್ರಿ ಮತ್ತೆ.
ಅದ ನೀನಲ್ಲಪ್ಪ, ರೈತ ಜಗತ್ತಿಗೆ ಅನ್ನ ಹಾಕತ್ ನೀನು.
ಅಲ್ಲ, ಹಾಕ್ತು ಬಿಡ್ರಿ. ಹಾಕಿರಿ ಅದಕ್ಕೆ ಬರ್ತದೆ, ಮತ್ತೆ ಏನಾಕತ್ತದ?
ಒಳ್ಳೇದಾಕತ್ತೆ.
ಅದು ಒಳ್ಳೇದಾಕತ್ ಬಿಡು ಈಗ. ಹಿಂಗೆ
ಹೋಯ್ತಿ. ಈಗ ಕಾಯಿಪಲ್ಲೆ ಭಾಳ ಜನ ಹೋಗಮ್ಮ. ಈಗ ಕಾಯಿಪಲ್ಲೆ ಮಡಿ ಹಾಕಿರ್ತೇವೆ. ಒಂದು 20 ಮಡಿ ಅಂದ ಖಾಲಿ ಆದಾಗಲ ಹಾಕ್ತೀಯ?
ನಾವು ಹೋದ್ಗಟ್ಟಿ ಮತ್ತೆ ಬೇರೆ ಜಾಗಕ್ಕೆ ಹಾಕ್ತೀವಿ.
ಬೇರೆ ಜಾಗಕ್ಕೆ ಹಾಕ್ತೀವಿ. ಯಾವ ಕಾಯಿಪಲ್ಲೆ ಬೆಳಿತೀಯ ನೀನು?
ಇದನ್ನ ಮಾಡ್ತೀವಿ ಬರೀ ನಾವು, ಮತ್ತೇನು ಮತ್ತೆ ಯಾವ್ದು ಹಾಕೋದಿಲ್ಲ.
ಹುಣ್ಚಿಕ್ಕ?
ಮೂಲಂಗಿ, ಪಾಲಕ ಇಂಥವು ಮಾಡೋದು.
ಕೊತ್ತಂಬರಿ?
ಕೊತ್ತಂಬರಿ ಬ್ಯಾಸಿಗೆ ಮಾಡ್ತೀವಿ.
ಬ್ಯಾಸಿಗ್ಯಾಗ ಮಾಡ್ತೀವಿ. ಈಗ ಬೆಳಗಿಲ್ಲ?
ಕೊತ್ತಂಬರಿ ಬೆಳಗಿಲ್ಲ ಅದು. ಇದಕ್ಕೆ ಕೆಂಪು ರೀ ಅದು. ಹಣ್ಣು ಹರ್ಕೊಂಡು ಹೋಗ್ಬಿಡ್ತದೆ.
ಕೊತ್ತಂಬರಿ.
ಹ್ಞೂ, ಹಂಗಾಗ್ಬಿಡ್ತದೆ.
ಈಗ ನಮ್ಮನ್ನೆಲ್ಲ ಯಾವ್ದು ಬೆಳ್ಯಾಕ, ಯಾವ ಕಾಯಿಪಲ್ಲೆ ಬೆಳ್ಯಾಕ ಚಲೋ ಇದೆ?
ಈಗ ಬೆಳಿತಿದ್ವಿ, ಎಲ್ಲ ಬೆಳೆದಿದ್ಯಾ, ಕೊತ್ತಂಬರಿ ಒಂದು ಬರುತ್ತೆ.
ಕೊತ್ತಂಬರಿ ಎಲ್ಲ ಬರಲ್ಲ.
ಹ್ಞೂ, ಹೂ ದಿನ ದಿನ ನೀರು ಕಟ್ಟಿ ಕಟ್ಟಿ ಅವು ಬೆಂಡಾಗ್ಬಿಡ್ತಾವೆ ಹೊಲ.
ದಿನ ನೀರು ಕಟ್ಟಿ ಕಟ್ಟಿ.
ಹ್ಞೂ.
ಅಲ್ಲ ಸರ್, ಇದು ಗೊಬ್ಬರ ಗಿಬ್ಬರ ಏನು ಹಾಕ್ತೀರಿ?
ಗೊಬ್ಬರ DAP ಗೊಬ್ಬರ, ಯೂರಿಯಾ ಗೊಬ್ಬರ ಇಂಥವು.
ಅಂಥದ್ದು ಹಾಕ್ತೀರಿ.